Audio Jungle.
ಕಾಡಾನೆ ದಾಳಿಗೆ ಹಾನಿಗೊಳಗಾದ ಬೆಳೆಗಳನ್ನುಪರಿಶೀಲಿಸಿ ಸೂಕ್ತ ಪರಿಹಾರ ನೀಡುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಶಾಸಕ ಎಚ್ ಕೆ ಸುರೇಶ್ ಸೂಚನೆ ನೀಡಿದರು.
ತಾಲೂಕಿನ ಬಿಕ್ಕೋಡು ಹೋಬಳಿಯ ಇರಿಕೋಲೆ, ತಗರೆ ಇನ್ನಿತರ ಗ್ರಾಮಗಳಲ್ಲಿ ಆನೆಗಳ ದಾಳಿಯಿಂದ ಬೆಳೆ ನಷ್ಟವಾಗಿರುವ ಸ್ಥಳಗಳಿಗೆ ಭೇಟಿ ನೀಡಿ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಭಾಗದಲ್ಲಿ ಆನೆ ಹಾವಳಿಯಿಂದಾಗಿ ಒಂದಲ್ಲ ಒಂದು ಸ್ಥಳಗಳಲ್ಲಿ ರೈತರು ಬೆಳೆ ನಷ್ಟ ಅನುಭವಿಸುತ್ತಿದ್ದಾರೆ. ಬಿಕ್ಕೋಡು ಭಾಗಗಳಲ್ಲಿ ಕಟಾವಿಗೆ ಬಂದಂತ ಭತ್ತ, ಜೋಳ ಹಾಗೂ ತೆಂಗನ್ನು ಸಂಪೂರ್ಣ ಹಾನಿ ಮಾಡಿದ್ದು, ರೈತರಿಗೆ ಸರ್ಕಾರ ನೀಡುವ ಕನಿಷ್ಠ ಪರಿಹಾರ ಬೇಡ, ಆ ಬೆಳೆಗೆ ತಕ್ಕನಾದ ಪರಿಹಾರ ನೀಡುವಂತೆ ಸದನದಲ್ಲಿ ಹಾಗೂ ಅರಣ್ಯ ಸಚಿವರಿಗೆ ಮನವಿ ಮಾಡಿದ್ದೇನೆ. ನಮ್ಮ ಭಾಗದಲ್ಲಿ ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಗಳಿಂದ ನಮ್ಮ ಭಾಗಕ್ಕೆ ಆನೆಗಳನ್ನು ಓಡಿಸುತ್ತಿರುವುದರಿಂದ ಇಷ್ಟೊಂದು ತೊಂದರೆಯಾಗುತ್ತಿದೆ. ನಮ್ಮ ತಾಲೂಕಿನಲ್ಲಿ ಆನೆ ದಾಳಿಯಿಂದ ಸಂಪೂರ್ಣ ಬೆಳೆ ನಷ್ಟ ಹೊಂದಿರುವ ಸುಮಾರು ಎಂಟುನೂರ ಐವತ್ತ ಎರಡು ಅರ್ಜಿಗಳು ಬಾಕಿ ಉಳಿದಿದ್ದು, ಅವುಗಳನ್ನು ವಿಲೇವಾರಿ ಮಾಡಿ ಅವರಿಗೆ ಇನ್ನೊಂದು ವಾರದಲ್ಲಿ ಪರಿಹಾರ ನೀಡುವಂತೆ ಸೂಚಿಸಿದ್ದೇನೆ ಎಂದರು.
ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಿಗೆ ಮತ್ತು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ ನಾನು ಈ ತಮ್ಮೆಲ್ಲರ ಮೂಲಕ ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಹಿಡಬೇಕು. ಕಳೆದ ಎರಡು ವರ್ಷದಿಂದ ತಮ್ಮ ಸರ್ಕಾರ ಬಂದಂಥ ಸಂದರ್ಭದಿಂದ ಯಾವ ಒಬ್ಬ ರೈತರು ಸಹ ನೆಮ್ಮದಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ. ಈ ಕಡೆ ಚಿಕ್ಕಮಗಳೂರು ಗಡಿಯಿಂದ ಬೇಲೂರಿಗೆ ಓಡಿಸ್ತಾ ಇದ್ದಾರೆ, ಆ ಕಡೆ ಕೂರ್ಗ್ ಕಡೆಯಿಂದ ಸಕಲೇಶ್ಪುರ ಬೇಲೂರಿಗೆ ಓಡಿಸ್ತಾ ಇದ್ದಾರೆ. ಇಲ್ಲಿ ಜನ ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕಂಡುಹಿಡಿಬೇಕು. ಜನರು ನಿಟ್ಟುಸಿರಿಂದ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಬೇಕು. ಇಲ್ಲ ಅಂತಂದರೆ ಇದೇ ರೀತಿ ಮುಂದುವರೆದ್ರೆ ಯಾವತ್ತು ಜನರು ಭುಗಿಲೇಳ್ತಾರೆ ಅಂತಕ್ಕಂಥ ಗೊತ್ತಾಗ್ತಾ ಇಲ್ಲ. ಭುಗಿಲೇಳದಂಥ ಸಂದರ್ಭದಲ್ಲಿ ತಾವು ಆವಾಗ ಎಚ್ಚರಿಸ್ಕೊಳ್ಳೋ ಬದಲು ಈ ಕೂಡಲೇ ಎಚ್ಚರಿಸ್ಕೊಂಡು ಇದಕ್ಕೆ ಸೂಕ್ತ ಸರ್ಕಾರದ ಪರಿಹಾರ ಒಂದು ಕಡೆ ಆದರೆ ಒಂದು ಪರಿಹಾರವನ್ನು ತುರ್ತಾಗಿ ಕೊಡ್ತಕ್ಕಂಥದ್ದು, ಇದಕ್ಕೆ ಶಾಶ್ವತ ಆನೆ ಕಾರಿಡಾರ್ಗೆ ಶಾಶ್ವತವಾದಂಥ ಆನೆ ಕಾರಿಡಾರ್ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕು ಅಂತಕ್ಕಂಥ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ವಲಯ ಅರಣ್ಯ ಅಧಿಕಾರಿ ಯತೀಶ್ ಮಾತನಾಡಿ, ಈ ನಮ್ಮ ಭಾಗದಲ್ಲಿ ಆನೆಗಳು ಎರಡು ತಂಡಗಳಾಗಿದ್ದು, ಈಗಾಗಲೇ ಒಂದು ಮೂಡಿಗೆರೆ ಮೂಲಕ ಹೋಗಿದೆ. ಇನ್ನೊಂದು ತಂಡದಲ್ಲಿ ಹದಿನೇಳು ಆನೆಗಳಿದ್ದು, ಅವು ಸಹ ಇನ್ನೆರಡು ದಿನಗಳಲ್ಲಿ ಹೊರಕಳಿಸಲಾಗುವುದು. ಈಗಾಗಲೇ ಶಾಸಕರ ಸೂಚನೆಯಂತೆ ಬಾಕಿ ಉಳಿದಿರುವ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಅವರ ಖಾತೆಗಳಿಗೆ ಜಮಾ ಮಾಡಲಾಗುವುದು ಎಂದರು.
ಒಂದು ತಿಂಗಳ ಹಿಂದೆ ನಮ್ಮಲ್ಲಿ ಬೇಲೂರಲ್ಲಿ ಐವತ್ತೆರಡು ಐವತ್ತೆರಡು ಆನೆಗಳು ನಮ್ಮಲ್ಲಿತ್ತು. ಅದರಲ್ಲಿ ಎರಡು ಗುಂಪಾಗಿತ್ತು. ಒಂದು ಗುಂಪನ್ನ ಆಲ್ರೆಡಿ ಆಲ್ರೆಡಿ ಅದು ನ್ಯಾಚುರಲ್ ಮೂವ್ಮೆಂಟಾಗಿ ಮೂಡಿಗೆರೆ ಸೈಡ್ಗೆ ಹೋಗಿದೆ. ಇನ್ನೊಂದು ಗುಂಪು ನಮ್ಮಲ್ಲಿ ಈಗ ಬಿಕ್ಕೋಡು ಭಾಗದಲ್ಲಿ ಇಪ್ಪತ್ತ ಐದು ಆನೆಗಳಿದೆ. ಅದು ಈಗ ಮೂವ್ಮೆಂಟ್ ಆಗ್ತಾ ಇದೆ, ನ್ಯಾಚುರಲ್ ಮೂವ್ಮೆಂಟ್ ಆಗ್ತಾಯಿದೆ. ಆ ಕಡೆ ಹಿರಿಕೊ ಹಿರಿಕೊಲೆ ಆ್ಯಂಡ್ ಹಿರುಕುರುವಳ್ಳಿ ಹಿರುಕುರುವಳ್ಳಿ ಸೈಡ್ ಹೋಗಿದೆ. ಇವತ್ತು ಮಾರ್ನಿಂಗು ದುರದೃಷ್ಟವಶ ಒಬ್ಬ ಒಬ್ಬರಿಗೆ ಒಂದು ಸ್ವಲ್ಪ ಅವ್ರ ತೋಟಕ್ಕೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬೈಕಲ್ಲಿ ಅವರು ಗಾಬರಿಗೊಂಡು ಬಿದ್ದಿದ್ದಾರೆ. ಅಂಥದ್ದು ಏನು ಜಾಸ್ತಿ ಅವರಿಗೆ ಏಟಾಗಿಲ್ಲ, ಒಂದು ಸ್ವಲ್ಪ ಕಾಲಿಗೆ ಏಟಾಗಿದೆ. ಅದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿದ್ವಿ. ಆ್ಯಂಡ್ ಬೈಕಿಗೆ ಏನು ಇದಾಗಿದೆ ಅದ್ರದ್ದು ಪರಿಹಾರದಕ್ಕೂ ಕೂಡ ಇನ್ಸ್ಪೆಕ್ಷನ್ ಮಾಡಿದ್ವಿ.
ಇಲ್ಲ, ಈಗ ಅದರದ್ದು ಸಮ ಗಾಯಾಳುಗಳಿಗಾಗಿರ್ತಕ್ಕಂಥದ್ದು, ಅವರ ಭಯಭೀತಿನಲ್ಲಿ ಬದುಕ್ತಕ್ಕಂಥ ಅದಕ್ಕೆ ಪರಿಹಾರ ಕೊಡಬೇಕು.
ಹೌದು.
ಅವ್ರ ಬೈಕಿಗೆ.
ಈ ಸಂದರ್ಭದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ ಎಚ್ಎಂ ದಯಾನಂದ್, ಉಪವಲಯ ಅರಣ್ಯ ಅಧಿಕಾರಿ ಯತೀಶ್, ಗ್ರಾಮಸ್ಥರು ಹಾಜರಿದ್ದರು. Ganesh, TV forty six Malenadu news, Belur.